ಬಿಗ್ ಬಾಸ್ನಲ್ಲಿ ಚೈತ್ರ ಕುಂದಾಪುರ್ ಹಾಗೂ ಸಂತು ಅವರ ಹೆಂಡತಿ ಮಾನಸ ಅವರೊಡನೆ ಜಗಳ. ಹೌದು ವೀಕ್ಷಕರೇ, ಮಾನಸ ಅವರು ಚೈತ್ರ ಕುಂದಾಪುರ್ ಅವರು ಧ್ಯಾನ ಮಾಡುವುದನ್ನು ನೋಡಿದ್ದರು. ಮಾನಸ ಅವರು ಧ್ಯಾನ ಮಾಡುವವರನ್ನು ಕಂಡ್ರೆ ನನಗೆ ಯಾಕೋ ಡೌಟ್ ಬರುತ್ತೆ, ಅವರು ನಿದ್ದೆ ಮಾಡುತ್ತಿದ್ದಾರಾ ಎಂದು ಹೇಳುತ್ತಾರೆ. ಅಂದರೆ ಬಿಗ್ ಬಾಸ್ನಲ್ಲಿ ಹಗಲೊತ್ತು ನಿದ್ದೆ ಮಾಡುವಾಗಿಲ್ಲ. ಇವರ ಪ್ರಕಾರ, ಮಾನಸ ಅವರ ಪ್ರಕಾರ ಧ್ಯಾನ ಮಾಡುವವರು ನಿದ್ದೆ ಮಾಡಬಹುದು ಎಂದು ಡೌಟ್ ಪಡುತ್ತಾರೆ. ಆಗ ತಿರುಗೇಟು ಕೊಟ್ಟ ಚೈತ್ರ ಕುಂದಾಪುರ್ ಅವರು ಧ್ಯಾನದ ಬಗ್ಗೆ ಗೊತ್ತಿಲ್ಲದಂಗೆ ಏನೇನೋ ಮಾತಾಡಬೇಡಿ ಎಂದು ಹೇಳುತ್ತಾರೆ. ಆಗ ಮಾನಸ್ ಅವರು ಚೈತ್ರ ಕುಂದಾಪುರ್ ಅವರಿಗೆ, ಹೌದಮ್ಮ, ನಾನು ಅಲ್ಪಜ್ಞಾನಿ ಎಂದು ಹೇಳುತ್ತಾರೆ. ಅವರೊಡನೆ ಸ್ವಲ್ಪ ಜಗಳ ಆಗುತ್ತದೆ. ಚೈತ್ರ ಕುಂದಾಪುರ್ ಅವರು ಎಲ್ಲಿ ಬೇಕು ಅಲ್ಲಿ ಸ್ವಲ್ಪ ಧ್ವನಿ ಎತ್ತುತ್ತಾ ಇದ್ದಾರೆ. ಸ್ವಲ್ಪ ಮಾತುಗಾರಿಕೆ ಜಾಸ್ತಿ ಇದೆ. ಅಂದರೆ ಅವರ ಅಭ್ಯಾಸ ಅದು ಕರೆಕ್ಟಾಗಿಯೇ ಇದೆ. ಎಲ್ಲಿ ಅವರಿಗೆ ತಮಗೆ ಇಷ್ಟ ಅನಿಸುತ್ತೋ ಅಲ್ಲಿ ಕರೆಕ್ಟಾಗಿ ಧ್ವನಿ ಎತ್ತುತ್ತಾರೆ. ಮಾತುಗಾರಿಕೆಯಲ್ಲಿ ಆಕ್ಟಿವ್ ಆಗಿದ್ದಾರೆ ಚೈತ್ರ ಕುಂದಾಪುರ್. ಚೈತ್ರ ಕುಂದಾಪುರ್ ಜಗಳ ವಿಚಾರದಲ್ಲಿ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಯಮುನಾ ಅವರು ಪದೇ ಪದೇ ಸ್ವಲ್ಪ ಸಣ್ಣ ವಿಚಾರಗಳಿಗೂ ಧ್ವನಿ ಎತ್ತುತ್ತಾ ಇದ್ದಾರೆ. ಇವರು ಮೇ ಬಿ ನನಗನ್ಸೋ ಪ್ರಕಾರ ಬಿಗ್ ಬಾಸ್ನಲ್ಲಿ ಜಗಳ ಆಡಿದರೆ ತುಂಬ ದಿನಗಳ ಕಾಲ ಇರಬಹುದು, ಗೆಲ್ಲಬಹುದು ಅಂದ್ಕೊಂಡಿದ್ದಾರೆ. ಹೊರಗಿನವರಿಗೆ ಆ ಥರ ಕಾಣಿಸ್ತಾ ಇದೆ. ಮೊದಲ ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟ ಭವ್ಯ ಹಾಗೂ ಎರಡನೇ ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟ ಯಮುನಾ ಅವರು ಯಾಕೋ ಗ್ರೂಪಿಸಮ್ ಮಾಡೋ ಥರ ಕಾಣ್ತಾ ಇದೆ. ಇಬ್ಬರು ಒಟ್ಟಿಗೆ ಬಂದಿದ್ದರು ಬಿಗ್ ಬಾಸ್ ಮನೆಗೆ. ಇಬ್ಬರು ಫಸ್ಟ್ ಕಂಟೆಸ್ಟೆಂಟ್ ಹಾಗೂ ಸೆಕೆಂಡ್ ಕಂಟೆಸ್ಟೆಂಟ್ ಒಟ್ಟಿಗೆ ಬಂದು ಕ್ಲೋಸ್ ಆಗಿದ್ದು, ಈಗ ಯಾಕೋ ಗ್ರೂಪಿಸಮ್ ಥರ ಕಾಣ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಗ್ರೂಪಿಸಮ್ ವರ್ಕ್ ಆಗುವುದಿಲ್ಲ. ಇದು ಭವ್ಯಗೌಡರಿಗೆ ಎಫೆಕ್ಟ್ ಆಗುವ ಸಾಧ್ಯತೆ ಇದೆ. ಯಮುನಾ ಅವರು ಗೌತಮಿ ಅವರನ್ನು ನಾಮಿನೇಟ್ ಮಾಡಿದ್ದರು. ಈ ಕಾರಣಕ್ಕೆ ಇವರು ಕೊಟ್ಟ ಕಾರಣ ಏನೆಂದರೆ, ನರಕದ ಸ್ಪರ್ಧಿಗಳೊಡನೆ ಸ್ವಲ್ಪ ಕನ್ಸರ್ನ್ ಇದೆ ಗೌತಮಿ ಅವರಿಗೆ. ಇದು ಟಾಸ್ಕ್ ವಿಚಾರ ಆಗಿದ್ದರಿಂದ ಕನ್ಸರ್ನ್ ಇರಬಾರದು ಎಂದು ಯಮುನಾ ಅವರು ಹೇಳಿದ್ದರು. ಗೌತಮಿಯವರನ್ನು ನಾಮಿನೇಷನ್ ಮಾಡಿ ಕೊಟ್ಟ ಕಾರಣಗಳು ಶಿಶಿರ್ಗೆ ಇಷ್ಟವಾಗಲಿಲ್ಲ. ಈ ಕಾರಣಕ್ಕಾಗಿ ಯಮುನಾ ಅವರೊಡನೆ ಸ್ವಲ್ಪ ಗಲಾಟೆ ಆಯಿತು.